Power star Puneeth Rajkumar ಈ ಹೆಸರು ಕೇಳ್ತಾ ಇದ್ದಂಗೆ ಅರಿಯದ ಅನುಭವಗಳು ನೂರಾರು, ಕಣ್ಣಂಚಲ್ಲಿ ಪರಮಾತ್ಮನ ನೆನಪುಗಳು ಸಾವಿರಾರು. ಕರ್ನಾಟಕ ರತ್ನ ನಮ್ಮ ಅಪ್ಪು ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರು ಪ್ರೀತಿಸೋ ಬೆಟ್ಟದ ಹೂ ಆತ. ನಗುಮುಖದ ರಾಜಕುಮಾರ ಮುಗ್ಧತೆಯಲ್ಲಿ ಮಕ್ಕಳನ್ನೇ ಮೀರಿಸಿದ್ದ. ನಗುತ್ತಲೇ ಜೀವನ ಪಾಠ ಕಲಿಸಿ ನಗುತ್ತಲೇ ಮರೆಯಾದ. ಇಂದು ಪ್ರತಿಯೊಬ್ಬ ಕನ್ನಡಿಗರ ಹೃದಯದಲ್ಲಿ ಆ ನಗುಮೊಗವು ಮತ್ತೆ ಅರಳಿ ನಿಂತಿದೆ. ಅಭಿಮಾನಿಗಳ ಕೂಗು ಇಂದು ಮುಗಿಲು ಮುಟ್ಟಿದೆ. ಅಪ್ಪು ಒಪ್ಪಿಕೋ ನಿಮ್ಮ ಬದುಕು ಸಾರ್ಥಕ ಎಂದು ಅಭಿಮಾನಿಗಳ ಭಾವುಕತೆಯ ಮಾತುಗಳು ನಿಮ್ಮ ಹೃದಯ ತಟ್ಟದೆ ಇರಲಾರದು. ಹೃದಯದಲ್ಲಿ ನಿಮ್ಮ ಜನನ ಈ ದಿನ, ಹುಟ್ಟುಹಬ್ಬದ ಶುಭಾಶಯ ತಿಳಿಸಲು ಅಭಿಮಾನಿಗಳು ಕಾದಿರುವ ಶುಭ ದಿನ. ಬಂದೊಮ್ಮೆ ನಗಬಾರದೆ ಅಪ್ಪು ಎಂದು ಅದೆಷ್ಟೋ ಮನೆ ಮನೆಗಳಲ್ಲಿ ನಿಮ್ಮ ನೆನಪುಗಳ ಘೋಷಣ. ಅನಿಸುತ್ತಿಲ್ಲವೇ ಪರಮಾತ್ಮ ಬಂದೊಮ್ಮೆ ನಗಬೇಕೆಂದು? ಹೃದಯಕ್ಕೂ ಚೂರು ಅಂಜಿಕೆ ಹೆಚ್ಚಾಗಿದೆ ನಿಮ್ಮ ಆಗಮನ ತಡವೇತಕ್ಕೆ. ಹೇಳಿಬಿಡಿ ಅಪ್ಪು, ನಗುತ್ತಿರಲು ನಗು ಒಂದೇ ಕಾಣುವುದು, ನಮ್ಮ ಹೃದಯದಲ್ಲಿ ಅಡಗಿರುವ ನೋವು ನಿಮಗೆ ಮಾತ್ರ ತಿಳಿದಿರುವುದು. ನಿಮ್ಮ ಅಭಿಮಾನಿ ದೇವರುಗಳು ಕಾದಿರುವರು ನಿಮ್ಮ ಕಾಣಲು, ಅಭಿಮಾನದ ಪೂಜೆ ಮಾಡಲು, ಪರಮಾತ್ಮನ ಆತ್ಮ ಖುಷಿಪಡಿಸಲು. ಕೋಟ್ಯಾಂತರ ಅಭಿಮಾನಿಗಳ ಕೋರಿಕೆ ಈ ಹುಟ್ಟಿದ ದಿನದಂದು ಬಂದೊಮ್ಮೆ ನಗಬಾರದೆ, ಬಂದೊಮ್ಮೆ ನಗಬಾರದೆ. ಹುಟ್ಟುಹಬ್ಬದ ಶುಭಾಶಯಗಳು ನಗುಮೊಗದ ಪರಮಾತ್ಮನಿಗೆ.